Gadag ಜಿಲ್ಲಾ ಮುಂಡರಗಿ ಪಟ್ಟಣದ ಪುರಸಭೆ ವ್ಯಾಪ್ತಿಯಲ್ಲಿರುವ ಶಿರೂಳ ಗ್ರಾಮದ ಸಮೀಪ ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಮಾಜಿ ಸೈನಿಕರಿಗೆ, ದೇವದಾಸಿ ಹಾಗೂ ವಿಶೇಷ ಚೇತನರಿಗೆ 25 ಎಕರೆಯಲ್ಲಿ 1008 ಮನೆ ನಿರ್ಮಾಣ ಮಾಡುವ ಉದ್ದೇಶವನ್ನ ಹೊಂದಲಾಗಿತ್ತು. ಅದು ಈವರೆಗೂ ಕಾರ್ಯರೂಪಕ್ಕೆ ಬಂದಿಲ್ಲ. ಜಮೀರ್ ಅಹಮದ್ ಸಾಹೇಬರು, ವಸತಿ ಸಚಿವರು, ಪುರಸಭೆ ಅಧ್ಯಕ್ಷರು, ಸದಸ್ಯರು ನೇತೃತ್ವದಲ್ಲಿ ಬಡಾವಣೆ ಹಂಚಿಕೆ ಆಗಲಿ. ನಮ್ಮ ನಮ್ಮ ರಾಜಕೀಯದಿಂದ ಈ ಸಮಸ್ಯೆ ತೊಡರಾಗಿ ಉಳಿಯದೆ ಶೀಘ್ರ ಕಾರ್ಯರೂಪಕ್ಕೆ ಬರಲಿ. ಕೂಲಿ ಹಣದಲ್ಲಿ ಉಪಜೀವನ ನಡೆಸುವ ಕಾರ್ಮಿಕರು ಬಾಡಿಗೆ ಮನೆಗೆ ಹಣ ನೀಡುವುದು ತಪ್ಪಬೇಕಿದೆ. ಬಡವರ ಬದುಕಿಗೆ ಆಶ್ರಯ ಭಾಗ್ಯ ಫಲಿಸಲಿ ಎಂದು ಸಂತೋಷ್ ಹಿರೇಮನಿ ಪುರಸಭೆ ಸದಸ್ಯರು ಮತ್ತು ಅಬ್ದುಲ್ ಸಾಬ್ ನವಲಗುಂದ ಅವರು ಆಗ್ರಹಿಸಿದ್ದಾರೆ. ಅರ್ಜುನ್ ಹೊಸ್ಮನಿ, NKS TV4, Mundargi.
Santosh Hiremani ಪುರಸಭೆಯ ಗೌರವಾನ್ವಿತ ಸದಸ್ಯನಾಗಿ ನಾನು NKS ವಾಹಿನಿ ಮೂಲಕ ತಿಳಿಪಡಿಸುವುದೇನೆಂದರೆ, ಈ ಒಂದು ಆಶ್ರಯ ಮನೆ ಹಂಚಿಕೆಯಲ್ಲಿ ಮಾನ್ಯ ಶಾಸಕರು, ಮಾನ್ಯ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಗೌರವಾನ್ವಿತ ಸದಸ್ಯರು ಬಹಳ ಶೀಘ್ರವಾಗಿ ಅದು ಹಂಚಿಕೆ ಆಗಬೇಕಂತಂದು ಮಾನ್ಯರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತಾ, ಇವತ್ತು ಮಾನ್ಯ ವಸತಿ ಸಚಿವರಾಗಿರ್ತಕ್ಕಂತಹ ಜಮೀರ್ ಅಹಮದ್ ಅವರಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಇವತ್ತು ನಮ್ಮ ನಮ್ಮ ರಾಜಕಾರಣದಿಂದ ಇವತ್ತು 25 ಎಕರೆ ಏನು ನಮ್ಮ ಮುಂಡರಗಿ ಪಟ್ಟಣದಲ್ಲಿ ಅದು ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಪಟ್ಟಣ ಆಗಿರೋದ್ರಿಂದ ಅದು 25 ಎಕರೆ ಬಡವರಿಗಾಗಿಯೇ ಆಶ್ರಯ ತಾಣವಾಗಿರ್ತಕ್ಕಂಥದ್ದು. ಇಂತಹ ಒಂದು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ದೇವದಾಸರಿಗೆ, ವಿಧವೆಯರಿಗೆ, ಮಾಜಿ ಸೈನಿಕರಿಗೆ, ಅಂಗವಿಕಲರಿಗೆ ಕೊಡುವಂತಹ ಈ ಒಂದು ಆಶ್ರಯ ಮನೆಯನ್ನು ಇವತ್ತಿಗಾದರೂ ಹಂಚುತ್ತಿಲ್ಲ. ಮಾನ್ಯ ಜಮೀರ್ ಅಹಮದ್ ಸಾಹೇಬರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ, ತಮ್ಮ ನೇತೃತ್ವದಲ್ಲಿ, ಮಾನ್ಯ ಶಾಸಕರ ನೇತೃತ್ವದಲ್ಲಿ, ಮಾನ್ಯ ಪುರಸಭೆ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ಸರ್ವ ಸದಸ್ಯರ ನೇತೃತ್ವದಲ್ಲಿ ಇದು ಬೇಗನೆ ಬಡವರಿಗೆ ಹಂಚುವಂತಾಗಲಿ ಅಂತಂದು ಈ ಮೂಲಕ ನಾನು NKS ವಾಹಿನಿ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು 1008 ಮನೆ ಅಲ್ಲಿ ನಿರ್ಮಾಣ ಆಗುವುದರಿಂದ ಅದು ಬಹುಬೇಗನೆ ಈ ಒಂದು ಕಾರ್ಮಿಕರಿಗೆ ಎಲ್ಲರಿಗೆ ಮುಟ್ಬೇಕಂತಂದು ನಾನು ವಿನಂತಿ ಮಾಡ್ಕೊಳ್ಳೋ. ರಾಜಕಾರಣದಿಂದ ಇವತ್ತು ನಮ್ಮ ನಮ್ಮ ರಾಜಕಾರಣದಿಂದ ಇವತ್ತು ಜನರು ಬಲಿಪಶು ಆಗುವಂತಹ ಒಂದು ರೀತಿ ನೋಡಿದ್ರೆ ನಾನು ವಿಷಾದ ವ್ಯಕ್ತಪಡಿಸ್ತಾ ಇದ್ದೇನೆ. ಅದರ ಜೊತೆಗೆ ಇವತ್ತು ಬಡವರು ಅನೇಕ ಪುರಸಭೆಗೆ ಅರ್ಜಿ ಸಾವಿರಾರು ಬಾರಿ ಕೊಟ್ಟರೆ ಇವತ್ತು ಯಾವುದೇ ಪ್ರಯೋಜನ ಆಗ್ತಾ ಇಲ್ಲ. ಇವತ್ತು 3,000ರಿಂದ 4,000 ಅರ್ಜಿ ಅಲ್ಲಿ ಬಂದಿರೋದ್ರಿಂದ ಇವತ್ತು ಅವರಿಗೆ ಯಾವುದೇ ರೀತಿ ನಾವು ಸ್ಪಂದನೆ ಮಾಡೋಕೆ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮ ನಮ್ಮ ಒಂದು ರಾಜಕಾರಣದಿಂದ ಇವತ್ತು ಬಡವರು ಬಲಿಪಶು ಆಗ್ತಾ ಇದ್ದಾರೆ. ಮಾನ್ಯ ವಸತಿ ಸಚಿವರಾಗಿರ್ತಕ್ಕಂತಹ ಜಮೀರ್ ಅಹಮದ್ ಸಾಹೇಬರು ಆ ಒಂದು ವಸತಿ ನಿವೇಶನಕ್ಕೆ ಭೇಟಿ ನೀಡಿ ನಮ್ಮ ಅಳಿಲನ್ನು ಈ ಒಂದು ವಾಹಿನಿ ಮೂಲಕ ನಾವು ಹಂಚಿಕೊಳ್ತಾ, ಜೊತೆಗೆ ಈ ಒಂದು ಬಡವರಿಗಾಗಿ ನಮ್ಮ ಹಿಂದಿನ ಸಿದ್ದರಾಮಯ್ಯ ಸರ್ಕಾರದವರು ಇವತ್ತು ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ನಮ್ಮ
ಸರ್, ನಾನು ಮುಂಡ್ರಿಗಿ ನಿವಾಸಿ ಅಬ್ದುಲ್ ಕರೀಂ ಹಬೀಬ್ ಸಾಬ್ ಮರ್ಮನ್ ಅಂತ. ನಾನು ಮುಂಡ್ರಿಗಿ ನಿವಾಸಿಯವರು. ನಮಗೂ ಸುಮಾರು 25 ವರ್ಷ ನಂತರ ಯಾವುದೇ ಜನತಾ ಆಶ್ರಯ ಮನೆ ಯೋಜನೆ ಬಂದಿಲ್ಲ. ಯಾಕೆ ಕಾರಣ ಬಂದಿಲ್ಲಪ್ಪ ಅಂದ್ರೆ, ಮೊನ್ನೆ ಬಂದಿತ್ತು ಸರ್ ಅದು. ಈಗ ರಾಮಕೃಷ್ಣ ದೊಡ್ಡಮನೆಯವರು ಅವ್ರ MLA ಟೈಮ್ನಲ್ಲಿ ಒಂದು ಆಶ್ರಯ ಮನೆ ಯೋಜನೆಯಲ್ಲಿ ಅವ್ರದ್ದು ಮನೆ ಹಿಡಿದ್ರು ಜಗ ಹಿಡಿದ್ರಲ್ಲಿ. ಇವಾಗಾದರೂ ರಾಮಕೃಷ್ಣ ದೊಡ್ಡಮನೆಯವರು ಫೀಲ್ಡ್ ಮುಗೀತೆ. ಈಗ ರಾಮಣ್ಣವ್ರದ್ದು ಮುಗೀತು ಸರ್. ಹೊಳ್ಳಿ ಮತ್ತು ಚಂದ್ರು ಲಮಾಣಿಯವ್ರದ್ದು ಬಂತು. ಈ ಟೈಮ್ನಾದರೂ ಒಂದು ಯಾವುದೇ ಯೋಜನೆಗಳು ಬಂದಿಲ್ಲ ಸರ್. ಕಡು ಬಡವ್ರು ಅದಾರ, ನಮಗಿಲ್ಲಿ ಇನ್ವೆಸ್ಟ್ಮೆಂಟ್ ಇಲ್ಲ. ನಮಗೆ ಮುಂಡ್ರಿಗೇನು ಸಣ್ಣ ಜಗತ್ತಿನಿಲ್ಲ, ಸಣ್ಣ ಮೆಣಸೈತ ಅಲ್ಲೇ ಏನು ಏನೇನು ಬೇಕಾದ ಇನ್ವೆಸ್ಟ್ಮೆಂಟ್ ಐತೆ ಅಲ್ಲಿ? ಏನಿಲ್ಲ ಸರ್. ನಮ್ಮಲ್ಲಿ ಏನಿಲ್ಲ. ಕೂಲಿ ಕಾರ್ಮಿಕ ಮಾಡಬೇಕು, ನಾವು ದುಡಿಬೇಕು, 100 200 2 ರೂಪಾಯಿ ದುಡಿಬೇಕು. ನಮ್ಮ ಜೀವನ ಆಧಾರವಾಗಿ ಜೀವನಕ್ಕೆ ಹೆಂಡ್ರು ಮಕ್ಕಳು ಜಪ ಮಾಡ್ಬೇಕು ಸರ್ ನಮ್ಗೆ. ಅಂಥದ್ರಲ್ಲಿ ರೆಂಟ್ ಆಫ್ ಎಷ್ಟಿದೆ ಇವಾಗ? 2,500 ರೂಪಾಯಿ, 1500 ರೂಪಾಯಿ ಮನೆ ಬಾಡಿಗೆ ಇದೆ. ನಮ್ಮ ಮನೆ ಬಾಡಿಗೆ ಹಿಡಿದು ಜೀವನ ಮಾಡ್ಬೇಕು ನಾವು. ಅಂಥದ್ರ ಜೀವನ ಮನೆ ಬಾಡಿಗೆ ಬಂದ್ರೆ ಇವರು ಗೌರ್ಮೆಂಟ್ನವರು, ಗೌರ್ಮೆಂಟ್ ಈ ಸಿದ್ದರಾಮಯ್ಯ ಸರ್ಕಾರದೊಳಗೆ ಆಲ್ರೆಡಿ ಆಗಿದ್ದಿದೆ ಯೋಜನೆಯನ್ನು. ಆಮ್ಯಾಗ ಜಮೀರ್ ಅಹಮದ್ ಅವರು ಗೃಹ ಸಚಿವರು ಅದಾರ. ಮತ್ತು ಮುನ್ಸಿಪಾಲ್ಟಿ ಕಾರ್ಪೊರೇಷನ್ ಇರ್ಬೋದು, ಆಮ್ಯಾಗ ಲೋಕಾಯುಕ್ತ ಇರ್ಬೋದು, ಆಮ್ಯಾಗ ವಗೇರೆ ವಗೇರೆ ಯಾರೋ ಇರ್ಬೋದು.